ನಮಸ್ಕಾರ, ನನ್ನ ಹೆಸರು ಕ್ಷೀರಲಿಂಗಾಚಾರ್ಯ ಅಂತ ತಿಳಿಸುತ್ತಾ ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ನಮ್ಮ ಚಾನಲ್ ಕಾರ್ಯಕ್ರಮವನ್ನು ತಿಳಿಸಿ ಅಂತ ಹೇಳುತ್ತಾ, ಜಗನ್ಮಾತೆ ಶ್ರೀ ಕಾಳಿಕಾದೇವಿ ಸುಕ್ಷೇತ್ರ ಚೇಗುಂಟ, ಆ ಜಗನ್ಮಾತೆಗೆ ನಮಸ್ಕರಿಸುತ್ತಾ, ಆ ಜಗನ್ಮಾತೆ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರ್ಲಂತ ತಿಳಿಸುತ್ತಾ, ಇವತ್ತಿನ ವಿಡಿಯೋ ಮಾಡೋ ಕಾರಣವೇನಪ್ಪಾ ಅಂತಂದ್ರೆ, ಪ್ರತಿಯೊಬ್ಬರಿಗೆ ಆರೋಗ್ಯದಲ್ಲಿ ಏರುಪೇರಾಗ್ತದೆ. ಎಲ್ಲ ರೀತಿಲೇ ತೋರ್ಸ್ಕೊಂಡ್ರು ಏನಂಬುದು ಗೊತ್ತಾಗಲ್ಲ. ಆಳವಾಗಿ ಮೂಲವನ್ನು ಹುಡುಕಿದಾಗ ಮಾತ್ರನೇ ನಮಗೆ ಇಂಥದ್ರಲ್ಲೇ ಪ್ರಾಬ್ಲಮ್ ಆಗೈತೆ, ಇಂಥದೇ ದೋಷ ಬಂದೈತೆ ಅಂತ ಗೊತ್ತಾಗುತ್ತದೆ. ಅದು ಯಾವ ತರಪ್ಪ ಅಂತಂದ್ರೆ, ಒಬ್ಬೊಬ್ಬರಿಗೆ ಒಂದೊಂದು ದೋಷ ಇರ್ತದೆ, ಒಬ್ಬೊಬ್ಬರಿಗೆ ಒಂದು ದೇವ್ರ ಕಾಡಿಕೆ ಇರ್ತದೆ, ಒಬ್ಬೊಬ್ಬರಿಗೆ ಮಾಡಿಸಿದ್ದಿರ್ತದೆ, ಒಬ್ಬೊಬ್ಬರಿಗೆ ಆತ್ಮಗಳು ಕಾಡ್ತವೆ, ಒಬ್ಬೊಬ್ಬರಿಗೆ ಪಿಶಾಚಿಗಳು ಕಾಡ್ತವೆ, ಒಬ್ಬೊಬ್ಬರಿಗೆ ನಾಗದೋಷ ಇರ್ತದೆ, ಒಬ್ಬೊಬ್ಬರಿಗೆ ಮಾಡಿಸ್ಬಿಟ್ಟು ಆತ್ಮ ಬಿಟ್ಟಿರ್ತಾರೆ, ಒಬ್ಬೊಬ್ಬರಿಗೆ ಒಂದೊಂದು ಸಮಸ್ಯೆ ಇರ್ತದೆ. ಆದ್ರೆ ಇಲ್ಲೊಬ್ಬರಿಗೆ ಆರೋಗ್ಯ ಹದಗೆಟ್ಟೋಗಿದೆ, ಮತ್ತೆ ಅವರು ಗಂಡ ಹೆಂಡತಿ ಬೆಲ್ಲಿ ಸಮಸ್ಯೆ ಬಂದ್ಬಿಟ್ಟಿದೆ. ಅದು ಯಾವ ತರಪ್ಪ ಅಂತಂದ್ರೆ, ಒಂದು ಶ್ವಾನ, ಶ್ವಾನ ಅಂದ್ರೆ ಒಂದು ನಿಯತ್ತಿನ ಒಂದು ನಾಯಿ, ನಾಯಿ ಅಂದ್ರೆ ಕಾಲಭೈರವೇಶ್ವರ ಅಂತಾನೂ ಕರೀತಾರೆ. ಆ ನಾಯಿನ ಒಂದು ರೀತಿಲೇ ಹಿಂಸೆ ಮಾಡಿಬಿಟ್ಟು ಆಕಿನ ಗಂಡ ಕೊಲ್ಲಿ ಬಿಟ್ಟಿರ್ತಾನೆ. ಹಂಗಾಗಿ ಕಾಲವೇಶ್ವರ ನಾಯಿಯ ಒಂದು ದೋಷ ಬಂದಿರ್ತದೆ. ಅಂದ್ರೆ ಒಂದು ಪ್ರಾಣಿಯ ಒಂದು ನಿಯತ್ತಿನ ನಾಯಿಯ ಒಂದು ದೋಷ ಬಂದಿರ್ತದೆ. ಅದು ಸಾಯ್ಬೇಕಾದ್ರೆ ನಿನಗೆ ಆರೋಗ್ಯ ಹದಗೆಡ್ಲಿ, ನಿನ್ನ ಸಂಸಾರ ಕೆಟ್ಟಿರ್ಲಿ ಅಂತ ಒಂದು ಶಾಪನ ಕೊಟ್ಟಿರ್ತದೆ ಆ ಒಂದು ಶ್ವಾನ. ಆ ಶ್ವಾನಲೇಶಿ ಇವರೆಲ್ಲ ಆರೋಗ್ಯ ಹದಗೆಟ್ಟು ಗಂಡ ಹೆಂಡತಿ ಸಂಸಾರ ಕೆಟ್ಟೋಗಿರ್ತದೆ. ಆ ಶ್ವಾನದ ಒಂದು ಪಾಪವನ್ನು ಇವರಿಗೆ ಹತ್ತಿ ಬಿಟ್ಟಿರ್ತದೆ. ಆ ಪಾಪವನ್ನು ನಿವಾರಣೆ ಮಾಡಲಿಕ್ಕೆ ಮತ್ತೆ ಆ ಗಂಡ ಹೆಂಡತಿ ಸಂಸಾರ ಒಂದು ಮಾಡಲಿಕ್ಕೆ ನಾನೊಂದು ಯಂತ್ರ ಮೂಲಕ ತಾಯ್ತ ಮಾಡಿಬಿಟ್ಟು ಅವ್ರಿಗೆ ಕೊಡ್ತಾ ಇದ್ದೀನಿ. ಆ ಪಾಪ ಏನಾಯ್ತಲ್ಲ, ಆ ನಾಯಿ ಶಾಪನು ಕ್ಲಿಯರ್ ಆಗ್ಬೇಕು, ಈ ಸಂಸಾರನು ಒಂದಾಗಬೇಕು. ಆ ತರ ಒಂದು ಯಂತ್ರ ಮಾಡ್ತಾ ಇದ್ದೀನಿ. ಇದು ಒಂದು ಶ್ವಾನದ ಶಾಪದ ಒಂದು ಕತೆ ಅಂದಂಗೆ ಐತೆ ಇದು. ಈ ತರ ಯಾರು ನಿಮ್ಗೆ ಹೇಳಿರ್ಲಕ್ಕಿಲ್ಲ. ಒಂದು ನಿಯತ್ತಿನ ನಾಯಿ ಸಹ ಒಂದು ಅದನ್ನ ಒಡೆದು ಕೊಲ್ಲಿಬಿಟ್ರು ಅದ್ರದ್ದೊಂದು ದೋಷ, ಒಂದು ಶಾಪ ಹತ್ತದನ್ನಕ್ಕೆ ಇದು ಒಂದು ಕಾರಣನೇ ಆಗ್ಬಿಟ್ಟೈತೆ. ಅದು ಒಬ್ಬೊಬ್ರ ಕಣ್ಣಿಗೆ ಕಾಣುತ್ತೆ, ಒಬ್ಬೊಬ್ರ ಕಣ್ಣಿಗೆ ಕಾಣಲ್ಲ. ಇವ್ರದ್ದು ಏನಾಯ್ತಂತ ಆಳ ತೆಗೆದು ನನ್ನ ಹತ್ರ ದೇವ್ರು ಕೇಳಿದಾಗ ನಾನು ನೋಡಿದಾಗ ಅಲ್ಲಿ ಒಂದು ಶ್ವಾನನ ಒಂದು ಹತ್ಯೆ ಮಾಡಿರ್ತಾರೆ. ಅದ್ರದ್ದೊಂದು ಶಾಪ ಎತ್ತಿರ್ತದೆ ಇವ್ರಿಗೆ, ಅದರದ್ದೊಂದು ಕಾಡಾಟ ಇವ್ರಿಗೆ ಎತ್ತಿರ್ತದೆ ಅಂತ ನಾನು ಹೇಳಕ್ ಇಷ್ಟಪಡ್ತಿದ್ದೀನಿ. ಅವ್ರಿಗೆ ಎಲ್ಲಾ ರೀತಿಯ ಒಂದು ಶಾಪವನ್ನು ಬಿಡಲಕ್ಕೆ ಈ ತರ ಒಂದು ಯಂತ್ರ ಮಾಡಿರ್ತೀವಿ ನಾವು. ಈ ಯಂತ್ರವನ್ನು ಅದ್ರೊಳಗೆ ಹಾಕ್ಬಿಟ್ರೆ ಅವ್ರ ಶಾಪ ವಿಮೋಚನೆ ಆಗ್ತದ. ಮತ್ತೆ ಗಂಡ ಹೇಳ್ದಂಗೆ ಕೇಳಕ್ಕೆ ಈ ಯಂತ್ರ ಬರ್ತದ. ಇದು ಒಂದು ಯಂತ್ರ ಐತಲ್ಲ, ಈ ಯಂತ್ರ ಏನ್ ಮಾಡ್ತದಪ್ಪ ಅಂತಂದ್ರೆ ಅವ್ರದ್ದು ಒಂದು ಶಾಪನ ವಿಮೋಚನೆ ಮಾಡುವಂತ ಒಂದು ಕೆಲಸ ಮಾಡ್ತದ. ಇದು ಗಂಡ ಒಂದು ಹೇಳ್ದಂಗೆ ಕೇಳಂತ ಒಂದು ಕೆಲಸ ಮಾಡಿ ಕೊಡ್ತದ. ಇದೇನೈತೆ, ಈಕಿನ ಗಂಡವನ್ ಸೇರ್ತಾ ಇರಲ್ಲ, ಗಂಡ ಸೇರಂಗ್ ಮಾಡಿ ಕೊಡ್ತದೆ ಈ ಯಂತ್ರ. ಇದೇನ್ ಮಾಡ್ತದಪ್ಪ ಅಂತಂದ್ರೆ ಆ ಪ್ರಾಣಿಯ ಒಂದು ಏನು ಶಾಪ್ ಇದೆಯಲ್ಲ, ಆ ಶಾಪನ ಒಂದು ಕ್ಲಿಯರ್ ಮಾಡುವಂತ ಒಂದು ಕೆಲಸ ಮಾಡ್ತದ. ಈ ಯಂತ್ರ ಏನಾಯ್ತಪ್ಪ ಅಂತಂದ್ರೆ ಪ್ರತಿಯೊಂದು ಅವರಿಗೆ ಇರುವಂತ ದೋಷನ ಕ್ಲಿಯರ್ ಮಾಡುವಂತ ಒಂದು ಯಂತ್ರ ಇದು. ಇದೇನೈತೆ, ಗಂಡ ಹೇಳ್ದಂಗೆ ಕೇಳಂಗ್ ಮಾಡಂತ ಒಂದು ಯಂತ್ರ. ಇದು ಒಂದು ವಶೀಕರಣ ಯಂತ್ರ, ಗಂಡನ ಒಂದು ವಶೀಕರಣ ಮಾಡಿಕೊಳ್ಳೋ ಯಂತ್ರ. ಇದು ಎಲ್ಲ ಒಂದು ಪಾಪ ಕರ್ಮಗಳನ್ನ ವಿಮೋಚನೆ ಮಾಡುವಂತ ಯಂತ್ರ. ಈ ಯಂತ್ರ ಅಲ್ಲದೆ 48 ಗಿಡಮೂಲಿಕೆಯ ಒಂದು ಬೇರುಗಳು ಹಾಕಿರ್ತೀವಿ. ಎಲ್ಲ ಗಿಡಮೂಲಿಕೆಗಳನ್ನ ಹಾಕ್ಬೇಕಾಗ್ತದ. ಅದ್ರೊಳಗಡೆ ಈ ಪಾದರಸ ಹಾಕಿ ಗಟ್ಟಿ ಮಾಡ್ಬೇಕಾಗ್ತದ. ಈ ಬೇರು 1000% ಕೆಲಸ ಮಾಡ್ತದೆ ಅಂತ ತಿಳ್ಕೊಳ್ಳಿ. ಈ ಪಾದರಸ ಇದ್ರೊಳಗೆ ಹಾಕ್ಬಿಟ್ರೆ 2000 ವೋಲ್ಟೇಜ್ ಹೆಂಗ ಕರೆಂಟ್ ಇರ್ತದೆ ಆ ತರ ಕೆಲಸ ಮಾಡಕ್ ಹಚ್ತದೆ ಈ ಪಾದರಸ. ಈ ಬೇರಿನೊಳಗಡೆ ಆ ಪಾದರಸ ಹಾಕಿದ್ರೆ ಇದು 1000 ಬೇರ್ ಕೆಲಸ ಮಾಡ್ತಂದ್ರೆ 2000 ಕೆಲಸ ಮಾಡಕ್ ಹಚ್ತದೆ ಈ ಪಾದರಸ. ಎಲ್ಲ ಈ ತಾಯ್ತ ಹಾಕ್ಬಿಟ್ಟು ತಾಯ್ತ ಮಾಡಿ ಕೊಡ್ಬೇಕಾಗ್ತದ. ಅವ್ರದೆಲ್ಲ ಪಾಪ ನಿವಾಚನ ಆಗಿ ಗಂಡ ಹೆಂಡತಿ ಹೊಂದಾಣಿಕೆ ಆಗ್ತದ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ.
ನೀನೆನೆದರೆ ಕಕ್ಕಲ್ಲದು ಬಂಗಾರವು ತಾನೆ, ನಿನ್ ಹಸ್ತದಿ ಪಡೆದವರಿಗೆ ಸೌಭಾಗ್ಯವು ತಾನೆ. ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ, ನೀ ಪ್ರೀತಿಯ ಹಂಚಿದರೆ ಧನ ಕನಕವೇ ಎಲ್ಲ. ನೀನೆನೆದರೆ ಕಕ್ಕಲ್ಲದು ಬಂಗಾರವು ತಾನೆ, ನಿನ್ ಹಸ್ತದಿ ಪಡೆದವರಿಗೆ ಸೌಭಾಗ್ಯವು ತಾನೆ.